ಅಲ್ಲ, ಈ ಹುಡುಗ ಬೆನ್ನತ್ತೆ ಬಿಟ್ಟ ನೋಡ್ ನನಗ. ಅಲ್ಲ, ಮತ್ತೆ ಯಾಕೆ ಸುಳ್ಳು ಹೇಳ್ಬೇಕು? ಬಿರಿಯಾನಿ ಐತಿ, ಚಿಕನ್ ಬಿರಿಯಾನಿ ಐತಿ, ಮಸ್ತ್ ಅಡ್ಗೆ ಮಾಡ್ಸ್ಯಾರ ಉಣ್ಣೋಗಂತ ಯಾಕೆ ಹೇಳ್ಬೇಕು? ಈಗ ನೋಡಿದ್ರ ಬೆನ್ನತ್ತೆ ನನಗ. ಸುಳ್ಳು ಸುಳ್ಳ ಹೇಳುದಂದು ಮತ್ತೆ ಅದಕ್ಕೆ ಸಿಟ್ಟು ಬಂತು. ನಾನು ಇದು ಕೈಯಾಗ ಒಂದು ಗಡಿಯಾರ ಹಿಡ್ಕೊಂಡಿದ್ದ, ಅದನ್ನ ಕಸ್ಕೊಂಡು ಓಡ್ ಬಂದೇನಿ. ನಂದೇನ್ ತಪ್ಪು? ಈಗ ನೋಡಿದ್ರೆ ಬೆನ್ನತ್ಯಾನ. ಹೆಂಗಾರ ದಾರಿ ತಪ್ಪಿಸಿ ಓಡ್ ಬಂದೆ ನಾನೀಗ. ಹಾ, ಆದ್ರ ಸುಸ್ತಾತಲ್ಪ ನನಗರ. ಹೊಟ್ಟಿನೂ ಹಸ್ತಿತ್ತು, ನೀರಡ್ಕಿನೂ ಆಗಿತ್ತು. ನೀರೆಲ್ಲಿಂದ ಸಿಗ್ತೈತಪ್ಪ ಇಲ್ಲೇ? ಯಾರ್ದಾರ ಮನೆಗೆ ಹೋದ್ರ ಬೈದ ಬಿಡ್ತಾರ ನನಗೆ. ಇಲ್ಯಾಕೆ ಬಂದು, ಹೋಗ್ ಹೋಗ್ ಹೋಗ ಅಂತ ಬೈದ ಬಿಡ್ತಾರ. ಏನ್ ಮಾಡ್ಬೇಕು? ಏನ್ ಮಾಡ್ಲಿಪ್ಪ? ನೀರಡಿಕೆ ಐತಿ. ಇಲ್ಲೆಲ್ಲಿ ಎಲ್ಲಿ ಬಾವಿ ನಳಾನು ಇಲ್ಲಪ್ಪ ಇಲ್ಲಿ. ಹಾ, ತಡಿ ತಡಿ, ಆ ಕಡೆ ಓಣ್ಯಾಗ ನಳ ಐತಿ, ಅತ್ತಾಗ ಕುಡಿತೇನಿ ನೀರು.
ಏ ಎಣ್ಣ, ಎಣ್ಣ! ಯಪ್ಪ, ಓಡಿ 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 ಸಾಕಾಗೋತು. ಯಪ್ಪ, ಏನ್ ನಿಂತಾನೆಪ್ಪ ಇವ? ಕಸ್ಕೊಂಡು ಓಡಾಕತ್ ಬಿಟ್ಟತಲ್ಲ ಇದು ಹುಚ್ಚ. ಅಲ್ಲ, ತಗೊಂಡ್ ಹೋದ್ರ ಹೋಗ್ವಲ್ನಕ, ಅದನ್ನೆಲ್ಲರ ಗಟರ್ನ್ಯಾಗ ಪಟರ್ನ್ಯಾಗ ನೀರ್ನ್ಯಾಗ ಒಗದ್ರ ಮುಗ್ದ ಹೋತ ಇವ ನನ್ ಕತಿ.
ಯಪ್ಪ.
ನೀ ಅಲ್ಲೇ ಎಂತ ಬರೀ ಹೆದರಿನಲ್ಲಿ ಕಿವಿ ಕಡೆ ಬಂದು ಉಸ್ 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 ಅನ್ನಕತ್ತಿಯಲ್ಲ.
ಮಗನ, ಕಿತ್ತಿ ಬಿದ್ದು ಓಡ್ ಬಂದಾನಿ. ನಿಂದ ಜಾದು ಗಡಿಯಾರ ಕಸ್ಕೊಂಡ ನಾವು ಹುಚ್ಚ ಅಂತೇಳಿ ಮತ್ತೆ ನನಗ ಅಂತೀಯನೆ?
ಅಲ್ಲಿ ಸ್ವಲ್ಪ ದೂರ ನಿಂದಿರ್ಬೇಕಿಲ್ಲ, ಕಿವಿ ಕಡೆನ ಬಂದಿಯಲ್ಲ.
ಅದು ಓಡ್ ಬರೋ ಸ್ಪೀಡಿಗೆ ಇಲ್ಲಿಗೆ ಬಂದು ಬ್ರೇಕ್ ಹಾಕಿನಿ. ಹೋಗ್ಲಿ ಬಿಡೆ. ಎಲ್ಲಿ ಹೋದ್ ನಾವ ಈಗ ಹುಚ್ಚ?
ಎತ್ತ ಹೋದ್ ನನ್ಲೆಪ್ಪ, ಕೈ ಮಾಡಿ ಒದ್ರದ್ರೊಳಗ ಎಕಡೆ ಪಾಸ್ ಆದ ನಾವ. ಈಗ ಇಡೀ ಊರ್ ಹುಡುಕ್ಬೇಕು ನೋಡಿ ನಾವ. ಎಲ್ಲಿ ಹೋಗ್ ಕುಂದಿರ್ತಾನ? ಅಲ್ಲಿ ಇಲ್ಲಿ ಮೂಲ್ಯಾಗ ದುಡ್ಡು ಹಾಕೊಂಡ್ ಕುಂದಿರ್ತಾನ್ಲೆಪ್ಪ ಅವ.
ಬಾ ಮತ್ತೆ ಹುಡ್ಕೊಂಡ್ಲೆ. ಮತ್ತೆ ಎಲ್ಲರ ಗಟ್ರ ಗಿಟ್ರನ್ನ ಒಗದು ಈಗ ಅದನ್ನ.
ಹೌದೌದ್ಲೇ. ಏ ಸೂರ್ಯ, ಏನಾತ? ಸಿಕ್ತಾ? ಜಾದುಗಡಿ ಸಿಕ್ತಾ? ಸಿಕ್ನವ ಹುಚ್ಚ? ಯಾ ಯಾ, ಇನ್ನೂ ಇಲ್ಲ ಇವ ಪಿಂಕಿ. ಇಲ್ಲಿ ಕಂಡ, ಈ ಮನಿ ಕಡೆ ಕಂಡ ಪಟಕ್ಕನ ಓಡ್ ಬರ್ದ್ರಾಗ ಎತ್ತ ಓಡೋದ್ನ, ಓಡೋದ್ನವ. ಮಗ ನೀನ, ನೀ ಮಾಡೋದು ಒಂದೊಂದನೆ. ಅಲ್ಲಿ ಹೇಳಕತ್ತೇನ, ಅವ ಮೊದ್ಲ ಹುಚ್ಚದಾನ, ಹೋಗು ನಡಿಯ ಹೋಗು ನಡಿ ಅನ್ನಕತ್ತೇನಿ. ಅವನ ಜೊತೆ ಮಾತು ಹಚ್ಕೊಂಡ್ ನಿಂತಿ. ಹಾ, ಈ ಕೈಯಾಗರ ಪಟ್ಟನ ಗಟ್ಟಿಗಳ ಹಿಡ್ಕೋಬೇಕು. ಅವ ಕಸ್ಕೊಳ್ತಾನೆ, ಏನ್ ಮಾಡಕತ್ತಿದ್ದಿ? ಏ, ಏನ ಪಿಂಕಿ, ಕಸ್ಕೊಂಡ್ ಓಡೋದ್ ಮ್ಯಾಗ ನನಗ ಬೇಕತ್ತಿರ ಎಲ್ಲಾರು ಸೇರಿ. ನಿನಗ ಕೊಡ್ಬೇಕಂತೇಳಿ ತಂದಿದ್ದದ. ಈಗ ನೋಡವ, ಹುಚ್ಚ ಕಸ್ಕೊಂಡ. ಈಗ ಅವ ಚಂದಿಗದನ. ಎಲ್ಲರ ನೆಲದ ಮ್ಯಾಗ ಒಗದ್ ಮ್ಯಾಗ ಜಾದು ಹೋತಂದ್ರ ಏನ್ ಮಾಡ್ಲಿ ಈಗ? ಏನ್ ಮಾಡ್ತಿ ನೋಡು. ಮೊದಲು ನಡಿ, ಅವ್ನು ಹಿಡ್ಕೊಂಡ್ ನಡಿ ಮೊದಲ. ಇಲ್ಲದಕ್ಕ ಮಾತು ಹಚ್ಕೊಂಡ್ ನಿಂತೀರಿ? ಪಟಕನ ನಡ್ರಿ, ಓಡ್ರಿ.
ಅಲ್ಲ ಪಿಂಕಿ, ಅವ ಎತ್ತ ಓಡೋದ್ನ ಗೊತ್ತಾಗ್ಲಿಲ್ಲ. ಈಗ ಇಡೀ ಊರು ಹುಡುಕ್ಬೇಕಿನ್ನವ. ಯಾಕಂದ್ರ ಅವ ಎಲ್ಲರ ಮೂಲೆ ಅಡ್ಕೊಂಡ್ ಕುಂತಿರ್ತಾನ. ಮೊದ್ಲ ಹುಚ್ಚವ, ಅವಂಗ ಮೊದ್ಲ ಏನು ಚಂದ ತಿಳಿಯಂಗಿಲ್ಲ. ಎಲ್ಲರ ಮೂಲ್ಯಾಗ, ಕಟಿ ಸಂಧ್ಯಾಗ, ಬಣವ್ಯಾಗ ಅಲ್ಲಿ ಇಲ್ಲಿ ಅಡ್ಕೊಂಡ್ ಕುಂದಿರ್ತಾನವ. ಕರೆಕ್ಟ್ ಸ್ಟ್ರೇಟ್ ರೋಡ್ನಾಗ ಅಡ್ಡಾಡಂಗಿಲ್ಲವ.
ಹಂಗಂದ್ರೆ ನಾನು ನೀನು ನಾಲ್ಕು ಮಂದಿ ನಾಲ್ಕು ದಿಕ್ಕಿ ಹೋಗುನು. ನಾಲ್ಕು ದಿಕ್ಕಿನ ಹುಡ್ಕ್ಯಾಡೋನು, ಆತ? ಹಾ ಹಾ, ಅಷ್ಟ ಮಾಡೋಣ ತಗೋ ಪಿಂಕಿ, ಅಷ್ಟ ಮಾಡೋಣ. ನಡ್ರಿ ಮತ್ತೆ.
ಹಾ ಹಾ, ನಡ್ರಿ ನಡ್ರಿ ನಡ್ರಿ.
ನಡ್ರಿ ಪಿಂಕಿ.
ಹುಷಪ್ಪ, ಸುಸ್ತಾಗೋತ್ ನೋಡು ಇವ್ರ ಸಂಬಂಧ ಓಡಿ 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 ಓಡಿ. ಇಲ್ಲೇ ಸ್ವಲ್ಪ ಕುಂದಿರ್ತೇನೆ. ಬರಾಕತ್ತಾರನ? ಇಲ್ಲ, ಬರಾಕತ್ತಿಲ್ಲ. ನನಗ ಸುಳ್ಳು ಸುಳ್ಳು ಹೇಳ್ತಾನ, ಬಿರಿಯಾನಿ ಐತಿ, ಚಿಕನ್ ಬಿರಿಯಾನಿ ಐತಿ ಅಂತ ಹೇಳಿ.
ಐ, ಇವ ಹುಚ್ಚ ಪುಟ್ಟನ್ನ ಇಲ್ಲೇ ಕುಂತಾನ. ಅವ ಮೊದ್ಲ ಹುಚ್ಚ, ಎಲ್ಲಾರ ಕುಂದ್ರವಲ್ನಕ ಬಿಡು. ಅವನ ಕೈಯ ನೋಡ್ಲಿ ಇಲ್ಲಿ, ಅವ ಸೂರ್ಯಂದ ಜಾದು ಗಡಿಯಾರ ಇದ್ದಂಗಿಲ್ಲ ಅಲ್ಲಿ ಅದು. ಐ ಹೌದ್ ನೋಡ್ಲಿ. ಏ ಹೌದನಲ್ಲಿ ಬಿಡ್ಲಿ, ಮೊದ್ಲ ಸೂರ್ಯ ಅವ್ರ ಮನ್ಯಾಗ ಹುಷಾರ ತೆಗೆದಿಟ್ಟನ. ಇದು ಅದ್ರಂಗ ಯಾವ್ದಾರ ಬ್ಯಾರೆ ಗಡಿಯಾರ ಇರ್ಬೇಕು. ಹೌದಾ? ಏನೋಪ್ಪ, ಮತ್ತೆ ಗಡಿಯಾರ್ದಂಗ ಗಡಿಯಾರ ಇರ್ತಾವ, ಇದ್ರೆ ಇರ್ಬೋದು. ಅಂದಂಗ ಸೂರ್ಯ ಬೆಟ್ಟಿನಾಗಿಲ್ಲಪ್ಪ 2 ದಿನ ಆತ. ಬೆಟ್ಟೆಗೂ ನನ್ನ ಸೂರ್ಯನ. ಹೌದೌದು, ನಾವು ಬೆಟ್ಟಿನಾಗಿಲ್ಲ ಚಂದಗೆ. ಆ ಜಾದು ಗಡಿಯಾರ್ನಾಗ ಏನಾರ ಕೇಳ್ಕೊಬೇಕು, ತಿನ್ಬೇಕಂತ ಅನ್ಸಾಕತೈತಿಪ್ಪ. ಹೋಗು ನಡಿಲೆ. ಏನ್ ಕೇಳೋನು ಜಾದು ಗಡಿಯಾರ್ದಾಗ? ಏನ್ ಕೇಳೋಣ ಲೇ? ನನಗೆ ಭಾಳ ದಿನದಿಂದ ಪಿಜ್ಜಾ ತಿನ್ನೋಂಗ ಆಗ್ಬಿಟ್ಟೈತ್ಲೆಪ್ಪ. ಆ ಪಿಜ್ಜಾ ಹೆಂಗಿರ್ತೈತಂತನೂ ಗೊತ್ತಿಲ್ಲಪ್ಪ. ಪಿಜ್ಜಾ ತಿನ್ನೋಂಗ ಆಗ್ಬಿಟ್ಟೈತ್ಲೆಪ್ಪ. ಪಿಜ್ಜಾ ಕೇಳೋಣ? ಹಾ ಹಾ, ಪಿಜ್ಜಾನ ಕೇಳೋಣ.
ಇವ್ರು ಯಾರು ಇವ್ರು? ಇಲ್ಲಿ ಯಾಕೆ ಬಂದ್ ಕುಂತಾರ ಇವ್ರು, ನಿಂತಾರ ಇವ್ರು?
ಏನ್ ಕೇಳೋಣ, ಹೆಂಗ್ ಕೇಳೋಣ ಹೇಳಿ? ಲೇ ಲೇ ಲೇ, ನಾ ಕೇಳ್ತೇನೆ ಲೇ, ನಾ ಕೇಳ್ತೇನೆ. ಅದು ಹೆಂಗೆ ಕೇಳೋದಂದ್ರೆ, ಜಾದು ಗಡಿಯಾರ, ಜಾದು ಗಡಿಯಾರ, ಪ್ಲೀಸ್ ಬಾ, ನಮಗೆ ಎರಡು ಪಿಜ್ಜಾ ಕೊಡಪ್ಪ ಅಂತ ಕೇಳೋಣ.
ಏ, ಏನಿದೆ ಇದು? ಪಿಜ್ಜಾ ಇಲ್ಲಿ ಹೆಂಗ್ ಬಂತ?
ಲೇ, ಇದೇನ್ಲೇ, ಪಿಜ್ಜಾ ಬಂತಲ್ಲ ಲೇ. ಈ ಗಡಿಯಾರ ಮುಂದೆ ಎರಡು ಪಿಜ್ಜಾ ಅಂದ್ರೆ ನಾವು ಬೇಡ್ಕೊಂಡಿದ್ದ ಪಿಜ್ಜಾ ಬಂತಲೇ ಇದು ಜಾದು ಆಗಿ. ಅಂದ್ರೆ ಇದು ಜಾದು ಗಡಿಯಾರನಲ್ಲಿ.
ಯಪ್ಪ, ಇಲ್ಲಿ ಏನ್ ನಡೆಯಕತ್ತೈತಿ ಏನ? ಇವ್ರು ಏನ ಮಾತಾಡ್ಕೊತ ನಿಂತಾರ. ಪಟ ಪಟ ನನಗೂ ಹೊಟ್ಟೆ ಹಸ್ತೈತಿ. ಬಡನ ಎರಡು ಪಿಜ್ಜಾ ತಗೊಂಡು ಈ ಗಡಿಯಾರ ತಗೊಂಡು ಓಡೋಗ್ಬಿಡ್ತೇನಿ.
ಹೌದ್ಲೇ, ಇದು ಸೂರ್ಯನಂತದ ಜಾದು ಗಡಿಯಾರ ಇದು. ಇವನ್ ಕಡೆನೂ ಒಂದ್ ಬಂದತ್ ನೋಡ್ಲೆ.
ದೌಡ್ ಹೊಕ್ಕೇನ್ಪ, ಇಲ್ಲಾಂದ್ರೆ ಈ ಹುಡುಗರು ಕಸ್ಕೊಂತಾವು.
ಏನನ್ನೋದು ಚೆಕ್ ಮಾಡಿ ಬಿಡುನ್ಲೇ, ಹೌದನ ಅಲ್ಲ ಅಂತೇಳಿ ಇಸ್ಕೊಂಡು. ಹೋದಿಲ್ಲ, ಅವಂಗೇನ ಮೊದ್ಲ ಹುಚ್ಚದನ, ಅವಂಗ ಗೊತ್ತಾಗಂಗಿಲ್ಲ. ಹಾ ಹಾ, ಅಷ್ಟೇ ಮಾಡೋಣ. ಅಯ್ಯೋ, ಎಲ್ಲಿ ಹೋದ್ನಲ್ಲೇ ಅವ? ಅಯ್ಯೋ, ಇಲ್ಲೇ ಇದ್ನಲ್ಲ ಇದೇ ಗರೆ. ತೂ ತು ತು ತು, ನೋಡಕ್ ಬರಂಗಿಲ್ಲ ಅನ್ಲೇ ನಿನಗೆ. ಇಲ್ಲೇಪ್ಪ, ನಿನ್ ಜೊತೆ ಮಾತಾಡ್ಕೊತ ನಿಂತೇನಿ, ಓಡೋಗ್ಯಾನ ಅವ. ಜೊತೆಗೆ ಪಿಜ್ಜಾನು ತೊಗೊಂಡೋಗ್ಯಾನ ನೋಡವ. ಮೋಸ್ಟ್ಲಿ ಅವಂಗ ಹೊಟ್ಟೆ ಸತ್ಯ, ನಾವು ಕಸ್ಕೊಂಗಿಸ್ಕೊಂತೇವೆ ಅಂತ ಹೇಳಿ ತೊಗೊಂಡು ಓಡೋಗ್ಯಾನ ನೋಡ್ಲಿ. ಜೊತೆಗೆ ಆ ಗಡಿಯಾರನೂ ಒಯ್ದಾನಲ್ಲೇ. ಆ ಗಡಿಯಾರ ಇಲ್ಲೇ ಬಿಟ್ಟೋಗಿದ್ರೆ ಚಲೋ ಇತ್ತಲ್ಲ. ಹಾ ನೋಡು, ಈಗ ಏನ್ ಮಾಡೋಣ? ಮತ್ತಿನ್ನೇನ್ ಮಾಡೋದು? ಹುಡುಕುದು. ನಡಿ ನಡಿ, ಹುಡ್ಕುನ.